ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ kolar ದ ಅಂತರಗಂಗೆ ಅರಣ್ಯ ಪ್ರದೇಶದಲ್ಲಿ ಅನ್ನ ನೀರು ಇಲ್ಲದೆ ಬಿಸಿಲಿಗೆ ಇಪ್ಪತ್ತಕ್ಕೂ ಹೆಚ್ಚು ಕೋತಿಗಳ ಮಾರಣ ಹೋಮ ನಡೆದಿತ್ತು. ಈ ಬಗ್ಗೆ ಜನತಾ ಟಿವಿ ವಿಸ್ತೃತ ವರದಿ ಪ್ರಸಾರ ಮಾಡಿದ ಬಳಿಕ ಎಚ್ಚೆತ್ತ ಸ್ಥಳೀಯರು ಕೋತಿಗಳಿಗೆ ಆಹಾರ ನೀರು ಒದಗಿಸಲು ಮುಂದಾಗಿದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಹೀಗೆ ಒಂದು ಕಡೆ ಮೂಟೆಗಳಲ್ಲಿ ತರಕಾರಿ ಹಣ್ಣುಗಳನ್ನ ತರ್ತಾ ಇರುವ ಸ್ಥಳೀಯರು, ಇನ್ನೊಂದೆಡೆ ಸ್ಥಳೀಯರು ತಂದಿರುವ ಹಣ್ಣುಗಳಿಗೆ ತಾಮುಂದು ನಾಮುಂದು ಎಂದು ಮುಗಿಬೀಳುತ್ತಿರುವ ವಾನರ ಸೈನ್ಯ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು kolar ದ ಪ್ರಸಿದ್ಧ ಯಾತ್ರಾ ಸ್ಥಳ ಅಂತರಗಂಗೆಯ ಬೆಟ್ಟ. ಮಾರಣ ಹೋಮದಿಂದ ಸ್ಥಳೀಯರು ಆತಂಕಗೊಂಡ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಸ್ಪಷ್ಟನೆ ನೀಡಿದ್ರು. ಮಲೆನಾಡಿನಲ್ಲಿ ಕಂಡುಬಂದಿರುವ ಮಂಗನ ಕಾಯಿಲೆ ಲಕ್ಷಣಗಳು ಇಲ್ಲಿ ಕಂಡುಬಂದಿಲ್ಲ. ಸ್ಥಳೀಯ ಸುತ್ತಮುತ್ತಲಿನ ಜನಗಳಲ್ಲಿ ಯಾವುದೇ ತರಹದ ಜ್ವರ ಕೂಡ ಕಂಡುಬಂದಿಲ್ಲ. ತೀವ್ರವಾದ ಬಿಸಿಲಿನ ತಾಪ, ಆಹಾರ ನೀರು ಸಿಗದೆ ಮಂಗಗಳು ಬಳಲಿ ಸಾವನ್ನಪ್ಪಿರುವ ಸಂಶಯ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕೋತಿಗಳಿಗೆ ಹಣ್ಣು, ನೀರು, ಇತರೆ ಆಹಾರ ಪದಾರ್ಥಗಳನ್ನ ತಂದು ನೀಡಿ ಎಂದು ಅಂತರಗಂಗೆಗೆ ಬರುವ ಪ್ರವಾಸಿಗರಿಗೆ ಸ್ಥಳೀಯರು ಮನವಿ ಮಾಡಿದ್ದಾರೆ.
Kolar ದಕ್ಷಿಣ ಕಾಶಿ ಅಂತ ಖ್ಯಾತಿ ಪಡೆದಿರ್ತಕ್ಕಂಥ ಅಂತರಗಂಗೆ ಬೆಟ್ಟದಲ್ಲಿ ಸಾಕಷ್ಟು ಕೋತಿಗಳು ಸಾವನ್ನಪ್ಪಿರುವಂಥದ್ದು ಜನತಾ ಟಿವಿಯಲ್ಲಿ ಮೊನ್ನೆ ನೋಡಿದಂಥ ಸಂದರ್ಭದಲ್ಲಿ ನನಗೆಲ್ಲೋ ಒಂದು ಕಡೆ ನೋವು, ದುಃಖ, ಇದು ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇಂಥ ಪರಿಸ್ಥಿತಿ ಬಂದಿದೆಯಾ ಅನ್ನೋಂಥ ನಿಟ್ಟಿನಲ್ಲಿ ನಾವು ಮಾಧ್ಯಮದಲ್ಲಿ ವರದಿ ನೋಡಿ ಇವತ್ತು ಆ ಒಂದು ಮೂಕ ಜೀವಿಗಳು ಯಾರನ್ನ ಕೇಳಬೇಕು ಅಂತಂಥದ್ದು ಬಾಯಿಲ್ಲ. ನಾವಾದರೆ ನಮ್ಮ ಕಷ್ಟಕ್ಕೆ ನೀರಿಲ್ಲ, ಮೇವಿಲ್ಲ ಅಂತೇಳಿ ಹೋರಾಟ ಮಾಡಿ ಬಾಯಿ ಬಿಟ್ಟು ಕೇಳ್ತೀವಿ. ಆದರೆ ಇವತ್ತು ಕೋತಿಗಳಿರ್ಬೋದು, ಪ್ರಾಣಿ ಪಕ್ಷಿಗಳು, ನವಿಲುಗಳು ಇಲ್ಲಿ ಸಾಕಷ್ಟು ಇದ್ದಾವೆ, ಜಿಂಕೆಗಳಿದ್ದವು, ಅವು ಕೂಡ ಇವತ್ತು ನೀರಿಲ್ಲದೆ ವರದಾ ಬರದಾಡ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ಇವತ್ತು ನಾವು ಆ ವರದಿನ ನೋಡಿ ನಿನ್ನೆ ಬಂದು ಸೌತೆಕಾಯಿ ಕೊಟ್ಟೋಗಿದ್ವಿ.
ಚೂರು ಮೇಲೆ.
ಇವತ್ತು ಬೆಳಗ್ಗೆ ಬಂದು ಕ್ಯಾರೆಟು, ಸೌತೆಕಾಯಿ, ಟೊಮೊಟೊ, ಜೋಳ ಅದು ತಿಂತಕ್ಕಂಥ ಅದಕ್ಕೆ ಮೇವು ಕೊಟ್ಟೋಗಿದ್ವಿ. ಅದ್ರ ಬಾಧೆ ನೋಡ್ತಾ ಇದ್ರೆ ಇವತ್ತು ಕೂಡ ಸಾಕಷ್ಟು ಕೆಲವೊಂದು ತಾಯಿ ಮಗು ಉಸಿರಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂಥ ಪರಿಸ್ಥಿತಿಯಲ್ಲಿದೆ. ಸಾಕಷ್ಟು ಸುಸ್ತಾಗಿರುವಂಥ ಪರಿಸ್ಥಿತಿ ಇದೆ. ಕೆಲವು ಕಡೆ ಮಖದಲ್ಲಿ ಕಣ್ಣೆಲ್ಲ ಊತ ಬಂದಿರತಕ್ಕಂಥದ್ದು, ಮುಖ ಎಲ್ಲ ಕೆಂಪಗಾಗಿರ್ತಕ್ಕಂಥದ್ದು. ಆ ಕೋತಿಗಳು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಮಗೂ ಕೂಡ ದುಃಖ ಆಗ್ತದೆ. ಹಾಗಾಗಿ ಇವತ್ತು ಸಾರ್ವಜನಿಕರು ಕೂಡ ಎಚ್ಚೆತ್ಕೊಳ್ಬೇಕು. ಇವತ್ತು ಆ ಒಂದು ಮೂಕ ಜೀವಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಅವಕ್ಕೆ ನೀರು ಮೇವು ಅಂತ ಕೊಡೋ ಕೆಲಸ ನಾವು ಮಾಡಬೇಕು. ಮತ್ತು ಇಲ್ಲಿನ ಅರಣ್ಯ ಇಲಾಖೆ ಇರ್ಬೋದು, ಇಲ್ಲಿ ಜಿಲ್ಲಾಡಳಿತ ಇರ್ಬೋದು, ಈಗಾಗಲೇ ಕ್ರಮ ತೊಗೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ಇನ್ನಷ್ಟು ಒತ್ತನ್ನು ಕೊಟ್ಟು, ವಿಶೇಷವಾಗಿ ಇದಕ್ಕೆ ಒತ್ತನ್ನು ಕೊಟ್ಟು ಇವತ್ತು ಆ ಒಂದು ಮೂಕ ಜೀವಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತಾರೆ.
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದ ಅಧಿಕಾರಿಗಳು ಫುಲ್ ಬ್ಯುಸಿಯಾಗಿದ್ದಾರೆ. ಬೇಸಿಗೆ ಆರಂಭವಾಗಿ ಬೆಟ್ಟದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರು ಆಹಾರಕ್ಕೆ ತೀವ್ರ ಹಾಹಾಕಾರ ಉಂಟಾಗಿದ್ರೂ ಅಧಿಕಾರಿಗಳು ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನು ಅರಣ್ಯ ಇಲಾಖೆಯವರಿಗೆ ವಿಷಯ ಮುಟ್ಟಿಸಿದ್ರೂ ಕಾಟಾಚಾರಕ್ಕೆ ಬಂದು ಹೋಗ್ತಾ ಇದ್ದಾರೆ ಹೊರತು ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರು ಒದಗಿಸುವಲ್ಲಿ ವಿಫಲವಾಗಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ದಕ್ಷಿಣ ಕಾಶಿ ಎಂದು ಹೆಸರು ಪಡೆದಿರುವ ಅಂತರಗಂಗೆ ಬೆಟ್ಟದಲ್ಲಿ ಕೋತಿಗಳ ಅನುಮಾನಾಸ್ಪದ ಸಾವು ಇಡೀ ಸಾರ್ವಜನಿಕರಿಗೆ ಒಂದು ಅನುಮಾನ ಹುಟ್ಟಿಸಿದೆ. ಯಾಕೆ ಈ ಥರ ಸಾಯ್ತಾ ಇದೆ? ಇನ್ನೊಂದು ಕಡೆ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲಾಡಳಿತ ಮತ್ತು ಅರಣ್ಯ ಇಲಾಖೆ ಸಂಪೂರ್ಣವಾಗಿ ಅರಣ್ಯ ಪ್ರದೇಶಗಳ ಕಾಡು ಪ್ರಾಣಿಗಳನ್ನು ಮರ್ತಿದ್ದಾರೆ. ಅವರು ತಮ್ಮ ತಪ್ಪನ್ನು ಮರುಮಾಚಿಕೊಳ್ಳಲು ಇವತ್ತೇನು ನಿನ್ನೆ ಮೊನ್ನೆ ಮಾಧ್ಯಮಗಳಲ್ಲಿ ಪ್ರಚಾರವಾದ ನಂತರ ಎಚ್ಚೆತ್ತುಕೊಂಡ ಅರಣ್ಯ ಇಲಾಖೆ ಇರ್ಬೋದು, ಇಲ್ಲಿನ ಜಿಲ್ಲಾಡಳಿತ ಇರ್ಬೋದು ಮತ್ತು ಪಶು ಇಲಾಖೆ ವೈದ್ಯರಿರ್ಬೋದು, ಇವತ್ತು ತಪಾಸಣೆ ಮಾಡಿಬಿಟ್ಟು ಕೋತಿಗಳು ಇಲ್ಲಿನ ಸಾರ್ವಜನಿಕ ಅನುಮಾನವನ್ನು ದೂರ ಮಾಡಬೇಕು. ಕೂಡಲೇ ಜಿಲ್ಲಾಡಳಿತ ಹೆಚ್ಚಿಕೊಂಡು ನೀರು.
ಇರುವುದು ಸ್ಥಳೀಯರಲ್ಲಿ ಆತಂಕ ಉಂಟು ಮಾಡಿದೆ. ಬೆಟ್ಟಪ್ಪ, ಜನತಾ ಟಿವಿ, kolar.